ಸೇಂದಿ ತಂದ್ಬಿಟ್ಟು ಇದು ಕ್ಯಾಂಪಲ್ಲಿ ಸೇಂದಿ ತರಿಸ್ತಿದ್ರಿ ಆಮೇಲೆ ಬಲರಾಮಂಗೆ
ಬಲರಾಮನಿಗೆ ಕ್ಯಾಂಪಿಗೆ ತಂದೆ. ಕ್ಯಾಂಪಿಗೆ ತಂದುಬಿಟ್ಟು ಆಯ್ತು ಮಾರ್ರೆ, ಇದು ರೋಗ ಗೊತ್ತಾಯ್ತು ಅಂತ ಹೇಳಿಬಿಟ್ಟು, ಅಲ್ಲ ನಾನು ಇಲ್ಲಿಂದನೇ ಅಜ್ಜ ಹೇಳಿದ ಮೇಲೆ ನನಗೆ ಗೊತ್ತಾಯ್ತು, ಓಹೋ ಇದು ಪ್ರಾಬ್ಲಮ್ ಇದು ಅಂತ.
ನೆಕ್ಸ್ಟ್ ಡೇ ಇಂದಾನೆ.
ಇನ್ನು ಅಲ್ಲೇ ಆಗ ವೈರ್ಲೆಸ್ ಜೀಪ್ನಲ್ಲಿ ವೈರ್ಲೆಸ್ ಕಲ್ಲಳಕ್ಕೆ ವೈರ್ಲೆಸ್ ಮಾಡಿ ಅಲ್ಲಿ ಕಲ್ಲಳ ರೇಂಜರಿಗೆ ಬೇರೆ ಚಾನಲ್ಗೆ ಬನ್ನಿ, ಇಲ್ಲಾಂದ್ರೆ ಕರ್ನಾಟಕ ಇಡೀ ಕೇಳ್ತದೆ, ಬೇರೆ ಚಾನಲ್ಗೆ ಬನ್ನಿ ಅಂತ ನಮ್ಗೆ ಆಪ್ಷನ್ ಇದೆಯಲ್ಲ, ಇನ್ನೊಂದು ಚಾನಲ್ಗೆ ಬನ್ನಿ ಅಂತೇಳಿ ಆ ಚಾನಲ್ಗೆ ಬಂದು ಅವ್ರಿಗೆ ಹೇಳಿದೆ, ಒಂದು ಎಂಟು ಬಾಟ್ಲು ರಮ್ಮು, ಒಂದು ಐದಾರು ಲೋಫು, ಆಗೆಲ್ಲ ಸಾಲಿಡ್ ಬ್ರೆಡ್ ಬರ್ತಿತ್ತು ನೋಡಿ, ಸ್ಲೈಸ್ಡ್ ಅಲ್ಲ, ಇಡೀ ಬ್ರೆಡ್ಡು ಫುಲ್ ನಾವು ಬೇಕಾದಂಗೆ ಕಟ್ ಮಾಡ್ಕೊಳ್ಳುವಂಗೆ, ಆ ಸ್ಕ್ವಯರ್ ಬ್ರೆಡ್, ಉದ್ದ ಬ್ರೆಡ್ಡು, ಒಂದು ಐದಾರು ಬ್ರೆಡ್ಡು ಲೋಫು ಬ್ರೆಡ್ಡು ತರಿಸಿಟ್ಟಿರಿ ಅಂತ ಹೇಳ್ಬಿಟ್ಟು ಅಂತ.
ಹಾ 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 ಓಕೆ. ಹಾ ಹಾ
ಇನ್ನು
ಬ್ರೆಡ್ ತಿನ್ನಿಸ್ಬೋದಾ ಸರ್? ಹೊಟ್ಟೆ ಹಂಗೆ ಕಟ್ಟಲ್ವಾ ಅನಿಮಲ್ಸಿಗೆ? ಏನಾಗಲ್ಲ?
ಅಂತ ಎಲ್ಲ ಆ್ಯನಿಮಲ್ಸಿಗೆ ಏನಾಗಲ್ಲ, ಆನೆಗೆಲ್ಲ ಬ್ರೆಡ್ ಎಲ್ಲ ಏನು ಇದಾಗಲ್ಲ, ಬರೀ ಬ್ರೆಡ್ಡೇ ಕೊಡ್ಲಿಕ್ಕಾಗಲ್ಲ, ಅದಕ್ಕೆ ಫೈಬರ್ ಬೇಕು, ಆ ಮೋಷನ್ ಆಗಲಿಕ್ಕೆ ಎಲೆ ಕಡ್ಡಿ ಇಂಥದ್ದೆಲ್ಲ ಬೇಕಾಗ್ತದೆ, ಫೈಬರ್ ಕಂಟೆಂಟು.
ಹಾ, ಪರವಾಗಿಲ್ಲ. ಹೌದು, ಓಕೆ.
ಸೊ ಇದು ಇನ್ನು ನಾನು ರಮ್ಮ ಅದನ್ನ ಬಾಯಿಗೆ ಉಯ್ಯೋಕ್ಕಾಗಲ್ಲ, ನಾನು ಕೊಡಲಿಕ್ಕೆ ಬೇರೆ ಆಲ್ಟರ್ನೇಟಿವ್ ಬೇರೆ ಏನೇನಿಲ್ಲ. ಆ ರಮ್ಮ ಬ್ರೆಡ್ ಆದರೆ ಸಕ್ ಮಾಡ್ಕೊಳ್ತದೆ, ಅದನ್ನ ಬಾಯಿಗೆ ಹಂಗೆ ಕೊಡ್ಬೋದು, ಇನ್ನು ಬೇರೆ ಏನು ಮಾರ್ಗ ಇಲ್ಲ. ಸೊ ಇನ್ನು ಹಂಗೆ ಮಾಡಿ ಅವ್ರಿಗೆ ಹೇಳಿದೆ, ಅದಕ್ಕೆ ಮನೆ ಎಂಟು ಬಾಟ್ಲ್ ರಮ್ಮು ಇಲ್ಲ, ಒಂದು ಯಾರೋ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ ಅದಕ್ಕೆ ಅದೇನೋ ಸರಿಯಪ್ಪ, ಈ ಬ್ರೆಡ್ ಏನಕ್ಕೆ ಇಷ್ಟು ಅಲ್ಲ, ಅವರೆಲ್ಲ ಫಾರಿನರ್ಸ್, ಅವರು ನಮ್ಮಂಗೆ ಚಕ್ಲಿ ವಡೆ ಇದೆಲ್ಲ ತಿನ್ನೋದಿಲ್ಲ, ಮಿಕ್ಸರ್ ಎಲ್ಲ, ಅವರು ಬ್ರೆಡ್ ತಿಂತಾರಷ್ಟೇ ಅಂತ. ಹಾಗಾದ್ರೆ ನೀನು ಎಷ್ಟೊತ್ತಿಗೆ ಬರೋದು? ನಾನು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಹಿಂಗೆ ಬರ್ತೀನಿ, ಅವರು ಆ ಕಡೆಯಿಂದ ಬರ್ತಾರೆ, ನಾಗರಹೊಳೆ ಕಡೆಯಿಂದ, ನಾನು ಅಲ್ಲಿ ಬರ್ತೀನಿ. ಹಾಂ, ಹಾಗಾದರೆ ನೀನು ಆಲ್ಟಾ? ಹಾಂ ಆಲ್ಟು. ಹಾಗಾದರೆ ನೀನು ಬರುವಾಗ ಅವರು ದೇವರಾಜ್ ಅಂತ ಒಂದು ಗೌಡ್ರು, Mandya gentleman, very good range officer, ನೆನೆಸ್ಕೊಳ್ಳುವಂಥವ್ರು, S N Devaraj ಅಂತ. ಸೊ ಅವ್ರದ್ದು ಬ್ರದರ್ ಒಬ್ಬರು ನಮ್ಮ ಮಡಿಕೇರಿ ಅಸಿಸ್ಟೆಂಟ್ ಕಮಿಷನರ್ ಎಲ್ಲ ಆಗಿದ್ದರು. ಅವರು ಏಳು ಜನ ಗಂಡು ಮಕ್ಕಳು, ಎಲ್ಲರೂ ಒಬ್ಬರು ಮೂಡ ಕಮಿಷನರ್ ಆಗಿದ್ದರು, ಒಬ್ಬರು ಮೈಸೂರು ಮಾನಸ ಗಂಗೋತ್ರಿದ್ದು ರೀಡರ್ ಎಲ್ಲ ಆಗಿದ್ದರು, ಎಲ್ಲ ಎಲ್ಲ ಒಂಥರ ಎಜುಕೇಟೆಡ್ಸ್ ಜೆಂಟ್ಲ್ಮೆನ್. ಸೊ ಅವರು ಆಗ ನೀನು ಆಲ್ಟು, ಹಾಂ ನಾನು ಆಲ್ಟು, ಹಾಂ ಹಾಗಾದ್ರೆ ಒಂದು ಮಾಡು, ನೀನು ಬರ್ತಾ ಒಂದು ಎರಡು ಕೆ ಜಿ ಒಳ್ಳೆ ಹಂದಿ ಮಾಂಸ ಹಿಡ್ಕೊಬಾ, ಇನ್ನು ಬಾಕಿ ಎಲ್ಲ ನಾನು ಮಾಡ್ಕೊಳ್ತೀನಿ ವ್ಯವಸ್ಥೆ ಅಂತ. ಆಯಿತು ಬಿಡು ಅಂತೇಳಿ ಹಂಗೆ ಇನ್ನು ಅಲ್ಲಿ ಬೇಗ ಇನ್ನು ಮೊದಲು ಕೇಳಿದ ಮೇಲೆ ನಾನು ಮೊದಲು ಹಿಡಿದು ಅಲ್ಲಿ ಜಾಗ ಎಲ್ಲ ಗೊತ್ತಿತ್ತು, ಎಲ್ಲಿ ಕ್ರಾಲ್ ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಟೆಂಟ್ ಹಾಕಬೇಕು ಎಲ್ಲ ಅಂತ. ಇನ್ನು ಅಲ್ಲಿ ಸುಮ್ಮನೆ ಹೋಗಿ ವಾಪಸ್ ನೆಟ್ಟಿಗೆ ಹಂಗೆ ಅಡ್ಡ ಬಂದು ಕಲ್ಲಳಕ್ಕೆ ಹೋದೆ. ಅವರು ಎಲ್ಲ ಪಾಪ ತರಿಸಿಟ್ಟಿದ್ರು, ಎಲ್ಲಿ ನಿಮ್ಮ ಫ್ರೆಂಡ್ಸ್ ಅಂತ, ಎಲ್ಲ ಫ್ರೆಂಡ್ಸ್ ಬರ್ತದೆ, ಹೋಗಿ ಕರ್ಕೊಬನ್ನಿ ಮಾರ್ರೆ ಸತಿ ಆನೆನ ಅಂತ ಹೇಳಿ ಆನೆ ಬಂತು. ಇನ್ನು ಬಂದ ಮೇಲೆ ಹಂಗೆ ತಗೊಂಡೋಗಿ ಇವರು ಬಂದರು ಜೊತೆಯಲ್ಲಿ. ಹಂಗೆ ಫಸ್ಟೇ ಒಂದು ಬಾಟ್ಲ ಹಿಂಗೆ ಬ್ರೆಡ್ಡಿಗೆ ಒಂದು ತೂತ ಮಾಡಿ ಹುಯ್ದೆ, ಸಕ್ ಮಾಡ್ಕೊಳ್ತು, ಬಾಯಿ ಕೊಟ್ಟೆ, ಆರಾಮಲ್ಲಿ ತಗೊಳ್ತು. ನಾಳೆಗೆ ನಾಲಿಗೆ ಚಪ್ಪರಿಸ್ತಾ ಉಂಟು ಅದು ಇದು ಮಾಡಿ ಅಲ್ಲಿಂದ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಇನ್ನೊಂದು ಬಾಟ್ಲು ಇದು ಬಿಟ್ಟು ಇನ್ನೊಂದು ಬ್ರೆಡ್ಡಿಗೆ ಅಬ್ಸರ್ವ್ ಮಾಡಿ ಇನ್ನೊಂದು ಕೊಟ್ಟೆ. ಅಲ್ಲಿಂದ ನೋಡೋಣ ಒಂದು ಹತ್ತು ನಿಮಿಷ ಕಳೀಲಿ ಅಂತೇಳಿ, ಹತ್ತು ನಿಮಿಷ ಕಳೀಲಿ ಅಂತ ನಾನು ಸ್ವಲ್ಪ ಆಚೆ ಹೋದರೆ ಅದು ಪುನಃ ಅಲ್ಲಿ ನನ್ನ ಹತ್ರನೇ ಬರೋದು.
ಹಾ ಗೊತ್ತಾಗಿದೆ ಕೊಡ್ತೀರಾ ಅಂತ.
ಇದರಲ್ಲಿ. ಹಾಂ, ಗೊತ್ತಾಯ್ತು ಈಗ ಸರಾಯಿ ಸಿಗ್ತದೆ ಅಂತ.
ಹ್ಮ್.
ಹಾಂ, ಅಲ್ಲಿಂದ ಪುನಃ ಇದು ಮಾಡಿ ಒಂದು ನಾಲ್ಕು ಬಾಟ್ಲು ಕೊಟ್ಟೆ. ನಾಲ್ಕು ಬಾಟ್ಲು ಕೊಟ್ಟ ಮೇಲೆ ನನಗೂ ಸ್ವಲ್ಪ ಭಯ ಆಯ್ತು. ಈಗ ಡೋಸೇಜ್, ಈಗ ಇಂಜೆಕ್ಷನ್ ಆದರೆ ಇಷ್ಟು ಎಮ್ ಎಲ್ ಇಷ್ಟು ಇದು ಮಿಲಿಗ್ರಾಮ್ಸ್ ಅಂತ ಹೇಳ್ಬೋದು, ಇದ್ರದ್ದು ಡೋಸೇಜ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದೀಗ ಹಿಡ್ಕೊಂಡು ಇಷ್ಟು ಸಮಯನೂ ಬೇರೆ ಆಯಿತು. ಸ್ವಲ್ಪ ಸರ್ಕ್ಯುಲೇಷನಿಂದ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ ಮುಹೂರ್ತ ಇದೆಲ್ಲ ಮಾಡೋದ್ರಿಂದ, ಪ್ಲಸ್ ಪುನರಾವರ್ತಿ ಬರ್ತಾ ಇಲ್ಲ ಅಲ್ಲ. ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಲೆಕ್ಕಾಚಾರ ಮಾಡಬೇಕಾಗ್ತದೆ ನಾವು. ಸೊ ಹಾಂ ಅಂತೇಳಿ ಅಲ್ಲಿಂದ ನಾಲ್ಕು ಬಾಟ್ಲಾದರೂ ಇದು ಬಂದು ಪುನಃ ನನ್ನ ಎದುರು ಎದುರಿಗೆ ನಿಲ್ಲೋದು. ಇದರಲ್ಲಿ ಆ ಕೋಡು ಹಿಂಗೆ ಬಾಯಿನ ಎತ್ಕೊಂಡು, ಆದರೆ ನಾ ಕದಲ್ತಿರ್ಲಿಲ್ಲ, ಗಟ್ಟಿ ನಿಲ್ತಿದ್ದೆ. ಸೊ ಹಂಗೆ ತಲೆನ ಎತ್ಕೊಂಡು ಮೇಲೇನೂ ಬರೋದು ಅದು ಹಿಂಗೆ ಹತ್ತಿರಕ್ಕೆ, ಆದರೂ ಕದಲ್ತಿರಲಿಲ್ಲ. ಇನ್ನೇ ಏನು ಮಾಡೋಕ್ಕಾಗೋದಿಲ್ಲ, ಅದು ಕದಲೋದಿಲ್ಲ, ನನ್ನ ಕದಲಕ್ಕೂ ಬಿಡೋದಿಲ್ಲ. ಸರಿ ಮಾರೆ, ಇನ್ನೊಂದು ಕ್ವಾರ್ಟ್ರ್ ಉಯ್ಕೊಂಡು ಬಾ ಒಂದು ಅಷ್ಟು ಅದು ಕ್ವಾರ್ಟ್ರನ್ನ ಕೊಟ್ಟೆ. ಕ್ವಾರ್ಟ್ರನ್ನ ಕೊಟ್ಟು ನೋಡಿ ಇಲ್ಲ ಅಂತೇಳಿ ನಾನು I B ಕಡೆ ಹೊರಟೆ. ನನ್ನ ಹಿಂದೆ ಬಂದ, ನಾನು ಇನ್ನು ಹೋಗಿ ಐ ಬಿದ ಮೆಟ್ಲಲ್ಲಿ ಕೂತೆ, ಎದುರು ಬಂದು ಮೆಟ್ಲಲ್ಲೇ ನಿಂತುಬಿಡ್ತು ಅಲ್ಲೇ. ಸೊ ಇನ್ನೆಂತ ಮಾಡೋದು, ಇವನಿಗೆ ಸ್ವಲ್ಪ ಹೊತ್ತೊಂದು ಅರ್ಧ ಗಂಟೆ ನೋಡಿದೆ. ಅರ್ಧ ಗಂಟೆ ನೋಡಿ ಇನ್ನು ಇದು ಕದ್ಲಂಗೆ ಕಾಣೋದಿಲ್ಲ. ಇನ್ನೆಂತ ಮಾಡೋದು, ಏ ಮರೆ ಒಂದು ಕ್ವಾರ್ಟ್ರ್ ಅಷ್ಟು ಉಯ್ಕೋ, ಒಂದು ಬ್ರೆಡ್ ಉಯ್ದು ತಗೊಂಡು ಬಂದು ನನ್ನ ಕೈನ ಹೆಂಗೆ ಇಟ್ಕೊಳ್ತೀನಿ, ಅಲ್ಲಿ ಒಳಗಿಂದ ತರೋದೆಲ್ಲ ಗೊತ್ತಾಗ್ಬಿಟ್ರೆ ಅದಕ್ಕೆ ಗೊತ್ತುಂಟು, ಓ ಒಳಗೆ ಉಂಟು ಸರಾಯಿ ಅಂತ. ನಾನು ನೀನು ಹಿಂದುಗಡೆಯಿಂದ ನಾನು ಹಿಂಗೆ ಕಟ್ಲಿದು ಡೋರ್ದು ಸೈಡಿಗೆ ಕೂತಿದ್ದೀನಿ, ನೀನು ಅದಕ್ಕೆ ಕಾಣದಂಗೆ ಹಿಂಗೆ ಸೈಡಿಂದ ಬಂದು ನಾನು ಹಿಂದೆ ಕೈ ತೋರಿಸ್ತೀನಿ, ನನ್ನ ಕೈಗೆ ನೀನು ಕೊಡು ಬ್ರೆಡ್ನ ಹೇಳಿ ಹಂಗೆ ಕೈಯಿಂದ ಹಿಂಗೆ ಇಸ್ಕೊಂಡು ಹಂಗೆ ಕೂತ್ಕೊಂಡಲ್ಲಿ ಬಗ್ಗುತ್ತದು ಜೂಕ್ ಅಂತೇಳಿ ಬಗ್ಗಿದಾಗ ಬಾಯಿಗೆ ಕೊಟ್ಟೆ. ಅಲ್ಲಿಂದ ನಾನು ಹಂಗೆ ಕೂತೆ. ಅಲ್ಲಿಂದ ಎದ್ದೆ, ಎದ್ದು ಬಿಟ್ಟು ನಾನು ರೇಷನ್ ಸೆಟ್ ಕಡೆಗೆ ಪುನಃ ವಾಪಸ್ ಹೋದೆ. ಪುನಃ ನನ್ನ ಹಿಂದೆ ಬಂತು. ಇನ್ನು ಅವ್ರಿಗೆ ಹೇಳಿದೆ, ನೋಡೋ ಮಾರ್ರೆ, ಬೇಗ ಬೇಗ ಮುದ್ದೆ ಕೊಡಿ ಅಂತೇಳಿ. ಸುಮಾರು ಮೂವತ್ತು ನಲ್ವತ್ತು ಮುದ್ದೆ ದಬ್ಬ ದಬ್ಬ ಅಂತ ಕೊಟ್ಟು ಮುದ್ದೆ ಎಲ್ಲ ತಿಂತು ತಗೊಂಡೋಗಿ ಬಿಡಿ ಮೇಲೆ ಕಾಡಿಗೆ, ನಾಳೆ ಬೆಳಿಗ್ಗೆ ದೇವರೇ ಗತಿ. ಇನ್ನು ಈ ಅಧಿಕಾರಿಗಳನ್ನ ಹೇಳಲಿಕ್ಕೆ ಬರಲ್ಲ, ಸರಾಯಿ ಕುಡಿಸಿ ಸಾರಿಸಿಬಿಟ್ಟ ಏನಾದ್ರು ಆಗ್ಬಿಟ್ರೆ ನಮ್ಮ ತಲೆಯಲ್ಲಿ ಅದೊಂದು ಇರ್ತದೆ ಸೈಕಾಲಜಿಕಲ್.
ಅಂದ್ರೆ ಸರ್ ಹೇಳಿದ್ರ ಸರ್ ನೀವು ಈ ತರ ಕೊಡ್ತೀನಿ ಅಂತ ಏನಾದ್ರು ಯಾರಿಗಾರು?
ಯಾರಿಗೂ ಹೇಳಲಿಲ್ಲ, ಬರೀ ದೇವರಾಜು ನಾನು ಇಬ್ಬರಳೆ.
ಟ್ರಯಲ್ ಅಂಡ್ ಎರರ್ ಮಾಡೋದು.
ಟ್ರಯಲ್ ಅಂಡ್ ಎರರ್ ಅಲ್ಲ, ನಾನು ಸೈಕಾಲಜಿಕಲಿ ಶೂರ್ ಇದ್ರ ಪ್ರಾಬ್ಲಮ್ ಇದೆ, ಸಡನ್ ವಿಡ್ರಾವಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು.
ಹಾಂ.
ದಿವಸ ಕಳೆದು ಹೋದ್ರೆ ಆನೆದು ವಾಸನೆ ಅಂತೂ ಇದು ಕುರುಬರಿಗೆಲ್ಲ ಸಾರಾಯಿ ಕೊಟ್ಟು ಕಡಿಸ್ತೀವಿ, ಬಟ್ ನಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೊಣ ಗಿಣ ಅದು ಇದು ಈ ಉಸಿರಾಟ ಆದ್ರೂ ಸಮೇತ ಒಳಗಡೆ ಹೊಟ್ಟೆ ಒಳಗಡೆ ಸೇರ್ಬಿಟ್ಟಿರ್ತದೆ.
ಸರ್, ಯಾವ್ದು ಗರ್ಗದಲ್ಲಿ ಕುಡಿಯೋದ ಏನು?
ಇಲ್ಲ ಕೊಡ್ಲಿಕ್ಕತ್ತಿ ಹ್ಮ್ ಹೊಡೆಯೋದು.
ಅದರಲ್ಲೇ ಕುಡಿಯೋದು.
ಈ ಜ್ವರ ಬಂದು ನಾನು ಅಡ್ಮಿಷನ್ಗೆ ಹಾಸ್ಪಿಟ್ಲಿಗೆ ಹೋದಾಗ ನನ್ ಗತಿ ಬೇಡ, ಈ ಜ್ವರಕ್ಕಿಂತ ನನಗೀಗ ತಲೆಗೆ ಮಾರನೇ ಬೆಳಿಗ್ಗೆ ಅದು ಮಲಗಿ ಆರಾಮಲ್ಲ ಅದೇ ಎದ್ದು ಬಂದಿದೆ.
ರಮ್ ಕುಡಿದ್ರೆ ಸ್ಟಡಿ ಆಯ್ತಾ ಅದು ಮಲಗ್ತಾ ಚೆನ್ನಾಗೇ ಬಂತು. ಅವತ್ತಿಂದ ಎಷ್ಟು ದಿನ ಆಯ್ತು ಸರ್ ಪ್ರೊಡ್ಯೂಸರ್?
ಅವತ್ತಿಂದ ಒಂದು ಒಂದೂವರೆ ತಿಂಗಳು ಹ್ಮ್, ಸ್ವಲ್ಪ ಕಡಿಮೆ ಮಾಡ್ತಾ ಬಂದೆ.
ಸ್ವಲ್ಪ ಸ್ವಲ್ಪನೇ
ಅಲ್ಲಿಂದ ಒಂದು ಆರು ತಿಂಗಳಿಗೆ ಒಂದ್ಸತಿ ಇನ್ನೆಲ್ಲಾದ್ರೂ ಹಿಂಗೆ ನಮ್ಮ ಕ್ಯಾಪ್ಚರಿಗೆಲ್ಲ ಬಂದಾಗ ಆಗೆಲ್ಲ ಕೊಡ್ತಿದ್ದೆ. ಅಂದರೆ ಆಗೆಲ್ಲ ಆಫೀಸರ್ಸ್ ಹಂಗಿದ್ರು. ಈಗ ಇದೆ ಇದೆ ಸುಮಾರು ಆನೆಗಳಿದೆ. ಹಾಂ, ಇನ್ನೊಂದು ಇಲ್ಲಿ ಹಿಡಿದು ಒಂದು ಅದ್ರ ಹೆಸರಲ್ಲಿ ಈಗ ಮರ್ತೋಯ್ತಪ್ಪ ನಾನಾಗ. ಇದರಿಂದ ಇಲ್ಲಿ ಮಾಲಂಬಿ ಹತ್ರ ಒಂದು ಬ- ರಾತ್ರಿ ಟೈಟಾಗಿ ಬಂದು ರೋಡ್ ಸೈಡಲ್ಲಿ ಒಂದು ಬಾವಿ, ನೀರು ಕುಡಿಯೋಕೆ ಅಂತ ಹೇಳಿ ಲೆಕ್ಕ ತಪ್ಪಿ ಇದಾಗ ಬಾವಿಗೆ ಬಿದ್ದೋಯ್ತು, ಹತ್ಲಿಕ್ಕೆ ಆಗಲಿಲ್ಲ. ಇನ್ನು ಬೆಳಿಗ್ಗೆ ಹೋಗಿ ಬೆಳಿಗ್ಗೆಯಿಂದ ಸರಾಯಿ ಕಡಿಮೆ ಆದಮೇಲೆ ಇದು ಒದ್ದಾಡಿ ಒಂದು ಕೋಡನ್ನೆಲ್ಲ ಮೆರು ಮುರಿದು ಎಲ್ಲ ಮಾಡಿ ಟ್ರೈ ಮಾಡಿದೆ, ಹತ್ಲಿಕ್ಕಾಗಿಲ್ಲ. ಇನ್ನು ಹೋಗಿ ಜೆ ಸಿ ಬಿ ಎಲ್ಲ ತರಿಸಿ, ಆಗ ಜೆ ಸಿ ಬಿ ಇಲ್ಲ ಇನ್ನು, ಅದು ನಮಗೆ ಸೊ ಮುಖ ತಗೊಂಡು ಬರೋದು ಅಲ್ಲಿ ಏನಾದರೂ ಒಂದು ಮಾಡಕ್ಕೆ ಹೋದರೆ ಸೊ ಇದರಲ್ಲಿ ಸೊಂಡ್ಲಾಕಿ ಎಳೆಯಕ್ಕೆ ನೋಡೋದು, ಇದು ಮಾಡೋದು, ಅದು ಮಾಡೋದು, ಏನು ಮಾಡ್ಲಿಕ್ಕಾಗಲಿಲ್ಲ. ಕೊನೆಗೆ ನಮ್ಮ ಇಲ್ಲಿಂದ ಪುನಃ ಲಾರಿ ಕಳಿಸಿ ಅಭಿಮನ್ಯುನ ಮತ್ತೆ ಇನ್ಯಾವುದೋ ಒಂದು ಆನೆನ ತಗೊಂಡ್ಬಂದು, ಲಂಬೋದರ ಅಂತ ಇತ್ತು ಇದರಲ್ಲಿ, ಅದು ಒಳ್ಳೆ ಚಾರ್ಜ್ ಮಾಡೋದು ಆನೆ ಲಂಬೋದರ, ಅದನ್ನ ಎಲ್ಲ ತರಿಸಿ ಅದನ್ನ ಅದಕ್ಕೆ ಕೋಡ್ ಕೊಡಿಸಿ ಹಿಂಗೆ ನಿಲ್ಲಿಸಿ, ಇನ್ನು ಅಲ್ಲಿಂದ ಮ್ಯಾನ್ಯುಯಲಿ ಹಾರೆ ಗಿರೆ ಹಾಕಿ ಇದನ್ನ ಇದು ಮಾಡಿ ತಳಿಸಿ ಮಣ್ಣನ್ನೆಲ್ಲ ಇದು ಬಿಟ್ಟು ಒಂದು ಸ್ಲೋಪ್ ಕೊಟ್ಟು ಅಲ್ಲಿಂದ ಮೇಲೆ ಹತ್ತಿಸಿ ಹತ್ತಿದದು.
ಎಲಿಫೆಂಟ್ ಬಲರಾಮನನ್ನ ನಾವು ಕಳೆದುಕೊಂಡು ಸರಿಸುಮಾರು ಒಂದು ವರ್ಷಗಳು ಕಳೀತು. ಅಂದ್ರೆ ಏಳನೇ ತಾರೀಕು ಮೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ಆ, ಮೂರರಲ್ಲಿ ನಾವು ಬಲರಾಮನನ್ನ ಕಳೆದುಕೊಂಡಿದ್ದು. ಸೊ ಬಲರಾಮನ ಬಗ್ಗೆ ಸಾಕಷ್ಟು ವಿಶೇಷವಾದಂತ ಸಂದರ್ಶನವನ್ನ ನೀಡ್ತಾರೆ ಡಾಕ್ಟರ್ ಚಿಟ್ಟಿಯಪ್ಪ ಸರ್. ನಿಜಕ್ಕೂ ಕೂಡ ಅದ್ಭುತವಾದಂತ ಸ್ಟೋರಿಯನ್ನ ಜನತೆಗೆ ತಿಳಿಸ್ತಾರೆ. ಚಿಟ್ಟಿಯಪ್ಪ ಸರ್ ಅವರ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ನಿಜಕ್ಕೂ ಕೂಡ ತುಂಬಾ ಅಂದ್ರೆ ತುಂಬಾನೇ ರೋಚಕ. ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದಂತ ರೀತಿ ನೋಡ್ತಾ ಇದ್ರೆ ನಾವೇ ಅಲ್ಲಿ ಹೋಗಿ ಅಲ್ಲೇ ಸ್ವತಃ ಇದ್ವಿ ಅನ್ನೋ ಆ ರೀತಿಯ ಒಂದು ಎಕ್ಸ್ಪ್ಲನೇಷನ್ ಇತ್ತು. ತುಂಬಾ ಅಂದ್ರೆ ತುಂಬಾನೇ ಒಂದು ಆ, ಬಹಳಷ್ಟು ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ದಾರೆ ಚಿಟ್ಟಿಯಪ್ಪ ಸರ್ ಅವರು. ನಿಜಕ್ಕೂ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಸಾಕಷ್ಟು ಆನೆಗಳನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಅದರಲ್ಲಿ ತುಂಬಾನೇ ವಿಶೇಷವಾದಂತ ಆನೆ ಬಲರಾಮ ಕೂಡ ಆಗಿತ್ತು. ಬಲರಾಮ ಕ್ಯಾಪ್ಚರ್ ಮಾಡುವಂತ ಟೈಮ್ ನಲ್ಲಿ ಅದು ಅಟ್ಯಾಕ್ ಮಾಡಿದ್ದಾಗಿರ್ಬೋದು, ನಂತರ ಅದನ್ನ ಆ, ಅದು ಸಾರಾಯಿಗೆ ಅಡಿಕ್ಟ್ ಆಗಿತ್ತು, ಅದನ್ನ ಬಿಡಿಸುವುದಾಗಿರ್ಬೋದು, ಯಾವ ರೀತಿ ಬಿಡಿಸಿದ್ರು, ಸೊ ಎಲ್ಲ ಒಂದು ವಿಶೇಷವಾದಂತಹ ಸಂದರ್ಶನ ಸೊ ಎಲ್ಲರೂ ಕೂಡ ನೋಡಿರ್ತೀರಾ. ಸೊ ವಿಡಿಯೋನ ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ತಪ್ಪದೆ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಬಲರಾಮ ಆನೆ ನಿಮ್ಗೂ ಕೂಡ ಇಷ್ಟವಾಗಿದ್ರೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. We miss you Balarama ಅಂತ ಹೇಳ್ಬೋದು. ಬಲರಾಮ ಸತತ ಹದಿಮೂರು ಅಥವಾ ಹದಿನಾಲ್ಕು ಬಾರಿ ಅಂಬಾರಿ, ಚಿನ್ನದ ಅಂಬಾರಿಯನ್ನ ಹೊತ್ತಿತ್ತು. ನಿಜಕ್ಕೂ ಒಂದು ಕರ್ನಾಟಕದ ಒಂದು ದೊಡ್ಡ ಗೌರವ ಸ್ಥಾನ ಒಂದು ಬಲರಾಮನಿಗೂ ಕೂಡ ಸಿಕ್ಕಿತ್ತು.